Kannada ಚಿತ್ರರಂಗದಲ್ಲಿ ಅಚ್ಚಳಿಯದ ಛಾಪು ಮೂಡಿಸಿದವರು ನಟ narasimha raju. ಹಾಸ್ಯ ನಟರು ಎಂದರೆ narasimha raju ತರ ಇರಬೇಕು ಎಂಬಂತೆ ನಟಿಸಿ ಬಾಳಿ ಬದುಕಿದವರು ನಟ narasimha raju. Narasimha raju ಅವರ ಮುಖ, ಮೈಕಟ್ಟು ಯಾವುದೂ ಕೂಡ ನಟರಾಗಲು ಯೋಗ್ಯ ಎಂಬಂತೆ ಇರಲಿಲ್ಲ ಎಂಬುದು ಹಲವರ ನಂಬಿಕೆಯಾಗಿತ್ತು. ಸ್ವತಃ narasimha raju ಅವರಿಗೂ ಕೂಡ ತಾವು ನೋಡಲು ಚೆನ್ನಾಗಿಲ್ಲ ಎಂಬ ಭಾವನೆ ಇತ್ತಂತೆ. ಆದರೆ ಅವರ ನ್ಯೂನತೆಗಳನ್ನೇ ಪ್ಲಸ್ ಮಾಡಿಕೊಂಡು ಬಹಳಷ್ಟು ಎತ್ತರಕ್ಕೆ ಬೆಳೆದವರು ನಟ narasimha raju. ಅವರ ಉಬ್ಬುಹಲ್ಲು, ಸಣಕಲು ಶರೀರ ಅವುಗಳನ್ನೇ ಬಂಡವಾಳ ಮಾಡಿಕೊಂಡು ಅವರು ಬೆಳೆದ ರೀತಿ ನಿಜವಾಗಿಯೂ ಅಚ್ಚರಿಯೇ ಸೈ. ಅಂದಿನ ಸ್ಟಾರ್ ಹೀರೋಗಳನ್ನು ಸಹ ಜನಪ್ರಿಯತೆಯಲ್ಲಿ ನಟ narasimha raju ಮೀರಿಸಿದ್ದರು. ಕೇವಲ ಜನಪ್ರಿಯತೆಯಲ್ಲಿ ಮಾತ್ರವಲ್ಲ, ಸಂಭಾವನೆಯಲ್ಲಿ ಕೂಡ narasimha raju ಅವರು ಅಂದಿನ ಎಲ್ಲಾ ನಟರನ್ನು ಮೀರಿಸಿದ್ದರು ಎನ್ನಲಾಗಿದೆ. ನಟ narasimha raju ಅವರು ತಮ್ಮ ತಂದೆಯಂತೆಯೇ ತುಂಬಾ ಕೋಪಿಷ್ಠರಾಗಿದ್ದರು ಎನ್ನಲಾಗಿದೆ. ಅಂದಿನ ಕಾಲದ ಹೆಚ್ಚಿನ ನಟರಂತೆ narasimha raju ಅವರು ಸಹ ನಾಟಕದ ಹಿನ್ನೆಲೆಯಿಂದಲೇ ಬಂದವರು. ಐತಿಹಾಸಿಕ, ಪೌರಾಣಿಕ ಹಾಗೂ ಭಕ್ತಿ ಪ್ರಧಾನ ವಸ್ತುವಿಷಯಗಳ ನಾಟಕಗಳೇ ಅಂದು ಮೂಡಿ ಬರುತ್ತಿದ್ದವು ಎಂಬುದು ಗೊತ್ತೇ ಇದೆ. ನಟ narasimha raju ಅವರು ಕೂಡ ಅದೇ ರೀತಿಯ ಅಭಿನಯದಲ್ಲಿ ಪಳಗಿದ್ದವರು. ಅವರು ಸಿನಿಮಾರಂಗಕ್ಕೆ ಎಂಟ್ರಿ ಕೊಟ್ಟ ಶುರುವಿನಲ್ಲಿ ಪೌರಾಣಿಕ, ಐತಿಹಾಸಿಕ ಪಾತ್ರಗಳಲ್ಲೇ ಹೆಚ್ಚು ಕಾಣಿಸಿಕೊಂಡರು. ಆದರೆ ಸಿನಿಮಾ ಯಾವಾಗ ಸಾಮಾಜಿಕ ವಸ್ತುವಿಷಯಗಳಿಗೆ ತೆರೆದುಕೊಂಡಿತೋ ಆಗ ನಟ narasimha raju ಅವರು ಕೂಡ ಅಂಥ ಸಿನಿಮಾಗಳಲ್ಲಿ ಹೆಚ್ಚು ಹೆಚ್ಚು ಕಾಣಿಸಿಕೊಳ್ಳತೊಡಗಿದರು. ಅವರು ತಮ್ಮ ನಟನೆ, ಹಾವಭಾವಗಳನ್ನು ವೃತ್ತಿಗೆ ತಕ್ಕಂತೆ ಸುಲಭ ಹಾಗೂ ವೇಗವಾಗಿ ಬದಲಾಯಿಸಿಕೊಂಡು ಬೆಳೆದ ರೀತಿಯೇ ಅಚ್ಚರಿ ಎನ್ನಬಹುದು. ನಟ narasimha raju ಅವರ ಕಾಮಿಡಿ ಟೈಮಿಂಗ್ ಹಾಗೂ ಪಂಚ್ ಡೈಲಾಗ್ ಹೇಳುವ ರೀತಿ ಸಿನಿಮಾ ಪ್ರೇಕ್ಷಕರನ್ನು ಅಕ್ಷರಶಃ ಮೋಡಿ ಮಾಡಿತ್ತು. ನಟ narasimha raju ಅವರಿಗಾಗಿಯೇ ಸಿನಿಮಾ ನೋಡುವ, ಅವರ ಅಭಿಮಾನಿಯಾಗಿ ಅವರನ್ನು ಆರಾಧಿಸುವ ಬಹಳಷ್ಟು ಪ್ರೇಕ್ಷಕರು ಅಂದು ಇದ್ದರು ಎಂಬುದು ದೊಡ್ಡ ರಹಸ್ಯವೇನಲ್ಲ. ಅಂದಿನ ಕಾಲದಲ್ಲೇ ನಟ narasimha raju ಅವರು ಟ್ಯಾಕ್ಸ್ ಕಟ್ಟುವ ಕಲಾವಿದರು ಎಂಬ ಹೆಗ್ಗಳಿಕೆ ಪಡೆದಿದ್ದರು ಎಂಬುದು ಸಣ್ಣ ಸಂಗತಿಯೇನೂ ಅಲ್ಲ. ಆದರೆ ವಿಧಿಯಾಟ ಅವರ ಜೀವನವನ್ನೂ ಕೂಡ ಬಿಡಲಿಲ್ಲ ಎನ್ನಬಹುದು. ನಟ narasimha raju ಅವರಿಗೆ ತಮ್ಮ ಹಿರಿಯ ಮಗ ಶ್ರೀಕಾಂತ್ ಅವರೆಂದರೆ ತುಂಬಾ ಇಷ್ಟವಾಗಿತ್ತು. ಆದರೆ ಅಪಘಾತವೊಂದರಲ್ಲಿ ಅವರು ತಮ್ಮ ಹಿರಿಯ ಮಗ ಶ್ರೀಕಾಂತ್ ಅವರನ್ನು ಕಳೆದುಕೊಂಡರು. ಅಂದಿನಿಂದ ನಟ narasimha raju ಅವರು ಬಹಳಷ್ಟು ಡಲ್ ಆಗಿದ್ದರು ಎನ್ನಲಾಗಿದೆ. ಮಗನ ಕೊರಗಿನಲ್ಲೇ ದಿನಗಳನ್ನು ಕಳೆಯುತ್ತಿದ್ದ narasimha raju ಅವರು ಮಗ ತೀರಿಕೊಂಡ ಎಂಟು ವರ್ಷಗಳ ಬಳಿಕ ಹಾರ್ಟ್ ಅಟ್ಯಾಕ್ನಿಂದ ಇಹಲೋಕ ತ್ಯಜಿಸಿದರು.
ನಟ narasimha raju ಅವರು ತೀರಿಕೊಂಡಾಗ ಅವರ ವಯಸ್ಸು ಕೇವಲ ಐವತ್ತೈದು. ಆದರೆ ಅಷ್ಟರಲ್ಲಾಗಲೇ ಅವರು ಬಹಳಷ್ಟು ನಾಟಕಗಳು ಹಾಗೂ ಸಿನಿಮಾಗಳಲ್ಲಿ ನಟಿಸಿ ಲೆಕ್ಕವಿಲ್ಲದಷ್ಟು ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಿದ್ದರು. ಅವರು ಗಳಿಸಿರುವ ಜನಪ್ರಿಯತೆಯಂತೂ ಜಗತ್ತು ಇರುವವರೆಗೂ ಅಳಿಸಲಾಗದ ದಾಖಲೆ ಎಂದೇ ಹೇಳಬಹುದು. ಒಟ್ಟಿನಲ್ಲಿ ಪ್ರೀತಿಯ ಮಗನನ್ನು ಕಳೆದುಕೊಂಡು ಭಾರೀ ನೋವು ಅನುಭವಿಸುತ್ತಾ ಅದೇ ಕೊರಗಿನಲ್ಲಿ ಅವರು ಪ್ರಾಣ ತ್ಯಜಿಸಿದರು ಎನ್ನುವುದು ತುಂಬಾ ದುಃಖದ ಸಂಗತಿ. ಕನ್ನಡ ಚಿತ್ರ ಕನ್ನಡ ಚಿತ್ರರಂಗ ಕಂಡ ಅತ್ಯಂತ ಪ್ರತಿಭಾವಂತ ನಟ balakrishna ಸುಮಾರು ಐನೂರ ಅರವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಬೇರೆ ಬೇರೆ ಪಾತ್ರಗಳಲ್ಲಿ ನಟಿಸಿದ್ದ ಕಲಾವಿದ. ಕನ್ನಡ ಚಿತ್ರರಂಗಕ್ಕಾಗಿ ಒಂದು ಸ್ಟುಡಿಯೋ ಬೇಕು ಅಂತ ತನ್ನ ಜೀವಮಾನದಲ್ಲಿ ದುಡಿದ ಹಣವನ್ನೆಲ್ಲ ಸುರಿದು ಅಭಿಮಾನ್ ಸ್ಟುಡಿಯೋ ಕಟ್ಟಿದ ಸ್ವಾಭಿಮಾನಿ. ಚಿತ್ರರಂಗ ಹಾಗೂ ಅಭಿಮಾನಿಗಳು ಪ್ರೀತಿಯಿಂದ ಬಾಲಣ್ಣ ಅಂತ ಕರೆಯುತ್ತಿದ್ದರು. ಆದರೆ ಅವರ ಪೂರ್ಣ ಹೆಸರು ಟಿ ಎನ್ balakrishna. ಒಂದು ಸಾವಿರ ಒಂಬೈನೂರ ಹನ್ನೊಂದನೇ ಇಸವಿಯಲ್ಲಿ ಅರಸೀಕೆರೆಯಲ್ಲಿ ಇವರ ಜನನ. ಅಸಲಿಗೆ ಇವರು ಹುಟ್ಟಿದ ದಿನಾಂಕ ಯಾರಿಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿರಲಿಲ್ಲ. balakrishna ಚಿಕ್ಕ ವಯಸ್ಸಿನಿಂದಲೇ ಕಿವಿಯ ಸಮಸ್ಯೆ ಇತ್ತು. ಅವರಿಗೆ ಕಿವಿ ಸರಿಯಾಗಿ ಕೇಳಿಸುತ್ತಿರಲಿಲ್ಲ. ಹೀಗಾಗಿ ಶಾಲೆಯಲ್ಲಿ ಶಿಕ್ಷಣದ ಬಗ್ಗೆ ಆಸಕ್ತಿಯನ್ನು ಕಳೆದುಕೊಂಡರು. ನಾಟಕದ ಕಡೆಗೆ ಹೆಚ್ಚು ಆಸಕ್ತಿಯನ್ನು ಬೆಳೆಸಿಕೊಂಡರು. ಈ ಆಸಕ್ತಿಯೇ balakrishna ಅವರನ್ನು ಕನ್ನಡ ಚಿತ್ರರಂಗದ ದಿಗ್ಗಜನನ್ನಾಗಿ ಮಾಡಿತು. balakrishna ಅವರ ಜನಪ್ರಿಯತೆ ಸರಿಸಾಟಿ ಇರಲಿಲ್ಲ. ಹೀಗಿದ್ದರೂ ಅವರ ಅಂತ್ಯ ಮಾತ್ರ ದುರಂತ. ದಿವಂಗತ balakrishna ಬಾಲ್ಯ ಕೂಡ ಆರಾಮದಾಯಕವಾಗಿರಲಿಲ್ಲ. ಇವರ ಪೋಷಕರು ಕೂಲಿ ಕೆಲಸ ಮಾಡುತ್ತಿರುತ್ತಾರೆ. ಜೀವನ ತಕ್ಕ ಮಟ್ಟಿಗೆ ನಡೆಯುತ್ತೆ. ಎಲ್ಲ ಸರಿಯಿದೆ ಎನ್ನುವಾಗಲೇ ಅವರ ತಂದೆಗೆ ದೊಡ್ಡ ಕಾಯಿಲೆ ಬರುತ್ತೆ. ಆಗ ಅರಸಿಕೆಯ ಆಸ್ಪತ್ರೆಯಲ್ಲಿ ತೋರಿಸಿದಾಗ ಜೀವ ಉಳಿಯಬೇಕು ಅಂದರೆ ಬೆಂಗಳೂರಿನ ಆಸ್ಪತ್ರೆಗೆ ತೋರಿಸಿ ಅಂತ ವೈದ್ಯರು ಹೇಳುತ್ತಾರೆ. ಆದರೆ ಚಿಕಿತ್ಸೆಗೆ ನಾಲ್ಕು ರೂಪಾಯಿ ಬೇಕಿರುತ್ತೆ. ಆಗ ಮಂಡಿ ವ್ಯಾಪಾರಿಯ ಪತ್ನಿಯೊಬ್ಬರಿಗೆ ಎಂಟು ರೂಪಾಯಿಗೆ ಬಾಲಣ್ಣನನ್ನು ಅವರ ತಾಯಿ ಮಾರುತ್ತಾರೆ ಎಂದು ಹಿರಿಯ ಪತ್ರಕರ್ತ ಎನ್ ಎಸ್ ಶ್ರೀಧರ ಮೂರ್ತಿ ಟೋಟಲ್ ಕನ್ನಡದಲ್ಲಿ ವಿವರಿಸಿದ್ದಾರೆ. balakrishna ಜೀವನದಲ್ಲಿ ಸಾಕಷ್ಟು ಕಷ್ಟ ಸುಖಗಳನ್ನು ಕಂಡಿದ್ದು. ಪೋಷಕ ಕಲಾವಿದನಾಗಿ, ಖಳನಾಯಕನಾಗಿ ಮಿಂಚಿದ್ದರೂ ಅವರಿಗೆ ಕಿವಿಯ ಸಮಸ್ಯೆ ಕಾಡುತ್ತಿತ್ತು. ಸರಿಯಾಗಿ ಕೇಳಿಸುತ್ತಿರಲಿಲ್ಲ. ಇಂತಹ ಸಂದರ್ಭದಲ್ಲಿಯೂ ಎದುರಿಗಿದ್ದ ನಟರ ತುಟಿಯ ಚಲನೆಗಳನ್ನು ನೋಡಿಯೇ ಡೈಲಾಗ್ ಹೇಳುತ್ತಿದ್ದ ಪ್ರತಿಭೆ ಇವರದ್ದು. ಕೊನೆ ಕೊನೆಯ ದಿನಗಳಲ್ಲಿ ಅವರ ಕಿವಿ ಕೇಳಿಸುತ್ತಲೇ ಇರಲಿಲ್ಲ. ಇದು ಅವರನ್ನು ತುಂಬಾ ಕಾಡಿಸುತ್ತಿತ್ತು. ಎದುರುಗಡೆ ಹೇಳಿದ್ದು ಏನೂ ಕೇಳಿಸುತ್ತಲೇ ಇರಲಿಲ್ಲ. ಹೀಗಿದ್ದರೂ ಎದುರುಗಡೆ ಇದ್ದ ತುಟಿ ಚಲನೆಯನ್ನು ನೋಡಿಕೊಂಡು ಆಕ್ಟಿಂಗ್ ಮಾಡುತ್ತಿದ್ದರು ಎಂದು ಅವರನ್ನು ಹತ್ತಿರದಿಂದ ಬಲ್ಲ ಹಿರಿಯ ಪತ್ರಕರ್ತ ಎನ್ ಎಸ್ ಶ್ರೀಧರ ಮೂರ್ತಿ ಅವರ ಬಗ್ಗೆ ಮಾಹಿತಿ ನೀಡುವಾಗ ಹೇಳಿಕೊಂಡಿದ್ದಾರೆ. balakrishna ಆರಂಭದಲ್ಲಿ ನಾಟಕಗಳಲ್ಲಿ ನಟಿಸಿದ್ದರು. ಬಳಿಕ ಸಿನಿಮಾಗಳಲ್ಲಿ ಹೆಚ್ಚು ಸಕ್ರಿಯರಾದರು. ಮೊದಲ ಮೊದಲು ಅವರಿಗೆ ಚಿಕ್ಕ ಪುಟ್ಟ ಪಾತ್ರಗಳು ಸಿಗುತ್ತಿದ್ದವು.
ಆನಂತರ ಗುರುತು ಹಿಡಿಯುವಂತಹ ಪಾತ್ರಗಳು ಸಿಗುವುದಕ್ಕೆ ಶುರುವಾಗಿತ್ತು. ವಿಜಯನಗರದ ವೀರಪುತ್ರದ ಸಿನಿಮಾದ ಶೂಟಿಂಗ್ ಚೆನ್ನೈನ ಮರೀನಾ ಬೀಚ್ನಲ್ಲಿ ನಡೆಯುತ್ತಿತ್ತು. ರಾತ್ರಿ ಶೂಟಿಂಗ್ ಇದ್ದಿದ್ದರಿಂದ ಇವರ ಸೀನ್ ತಡವಾಗಿತ್ತು. ಹಾಗಾಗಿ ಬೀಚ್ನಲ್ಲಿ ಮಲಗಿದ್ದರು. ಆಗ ಚಿತ್ರತಂಡ ಇವರು ಮನೆಗೆ ಹೋಗಿದ್ದಾರೆಂದು ಪ್ಯಾಕಪ್ ಮಾಡಿತ್ತು. ಆಗ ಅದೇ ಏರಿಗೆರಿ ಲಂಗ ಕಿರೀಟ ಹಾಕೊಂಡು ದಾರಿಯಲ್ಲಿ ಬಂದರೆ ಎಲ್ಲರೂ ವಿಚಿತ್ರವಾಗಿ ನೋಡಿದ್ದರು. ಆಗ ಘಟನೆಯನ್ನು ಎನ್ ಎಸ್ ಶ್ರೀಧರ ಮೂರ್ತಿ ಅವರೊಂದಿಗೆ ಬಾಲಣ್ಣ ಹಂಚಿಕೊಂಡಿದ್ದನ್ನು ನೆನಪಿಸಿಕೊಂಡಿದ್ದಾರೆ. ಬಾಲಣ್ಣನಿಗಿದ್ದ ಹಾಸ್ಯ ಪ್ರಜ್ಞೆಯನ್ನು ಇದೇ ಘಟನೆಯನ್ನು ಉದಾಹರಣೆಯಾಗಿಟ್ಟುಕೊಂಡು ಒಂದು ಸಂಗತಿಯನ್ನು ವಿವರಿಸಿದ್ದಾರೆ. ಕಲಾವಿದ ನಿದ್ದೆ ಮಾಡಿದ್ದರೂ ಕಾಲು ಅಲ್ಲಾಡಿಸುತ್ತಿರಬೇಕು, ಇಲ್ಲ ಅಂದರೆ ಸತ್ತೋಗಿಬಿಟ್ಟಿದ್ದಾರೆ ಅಂದುಕೊಳ್ಳುತ್ತಾರೆ ಜನ ಅಂತ ಹೇಳುತ್ತಿದ್ದರು ಎಂದು ಬಾಲಣ್ಣ ಹಾಸ್ಯ ಪ್ರಜ್ಞೆಯನ್ನು ನೆನಪಿಸಿಕೊಂಡಿದ್ದಾರೆ. ಬಾಲಣ್ಣ ಕನ್ನಡ ಚಿತ್ರರಂಗಕ್ಕೊಂದು ಸ್ಟುಡಿಯೋ ಕಟ್ಟಬೇಕು ಅಂತ ಆಸೆ ಪಟ್ಟಿದ್ದರು. ಅದಕ್ಕಾಗಿ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದರು. ಬೆಂಗಳೂರಿನ ಉತ್ತರಹಳ್ಳಿಯಲ್ಲಿ ಸ್ಟುಡಿಯೋವನ್ನು ಕಟ್ಟಿದ್ದರು. ಆದರೆ ಅಲ್ಲಿ ಹೆಚ್ಚು ಶೂಟಿಂಗ್ ನಡೆಯಲೇ ಇಲ್ಲ. ಇದೊಂದು ಕೊರಗು ಅವರನ್ನು ಕಾಡುತ್ತಲೇ ಇತ್ತು. ಮತ್ತೊಂದು ಕಡೆ ಅವರಿಗೆ ಆರೋಗ್ಯ ಕೈಕೊಟ್ಟಿತ್ತು. ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಆ ವೇಳೆ ಹಿರಿಯ ಪತ್ರಕರ್ತ ಎನ್ ಎಸ್ ಶ್ರೀಧರ್ ಮೂರ್ತಿ ಅವರು ಅವರನ್ನು ಭೇಟಿ ಮಾಡಲು ಹೋಗಿದ್ದರು. ಆಗ ಬಾಲಣ್ಣ ಹೇಳಿದ ಮಾತನ್ನು ನೆನಪಿಸಿಕೊಂಡಿದ್ದಾರೆ. ಕೊನೆಯ ದಿನಗಳಲ್ಲಿ ನಾನು ಶಿವಶಂಕರ್ ಹಾಗೂ ಮೂರು ನಾಲ್ಕು ಜನ balakrishna ಅವರನ್ನು ನೋಡುವುದಕ್ಕೆ ಹೋಗಿದ್ವಿ. ಆಗ ಅವರಿಗೆ ಕ್ಯಾನ್ಸರ್ ಆಗಿತ್ತು. ಬಹಳ ಕಷ್ಟಪಡೋರು. ಅವರಿಗೆ ತಿನ್ನುವುದಕ್ಕೂ ಕುಡಿಯುವುದಕ್ಕೂ ಬಹಳ ಕಷ್ಟವಿತ್ತು. ಆಗ balakrishna ಬಹಳ ಕಷ್ಟಪಟ್ಟು ಶಿವಶಂಕರ್ ಅವರ ಬಳಿ ಒಂದು ಮಾತು ಹೇಳಿದ್ರು. ಈ ಮರಣ ದಂಡನೆ ವಿಧಿಸಿದ ಖೈದಿಗಳಿಗೆ ಕೂಡ ಕೊನೆಯ ಆಸೆ ಅಂತ ಕೇಳುತ್ತಾರೆ. ನಾನು ಸಾಯುವುದಕ್ಕೆ ಹತ್ತಿರ ಬಂದಿದ್ದೀನಿ. ನನ್ನ ಕೊನೆಯ ಆಸೆ ಯಾರು ಅಂತ ಕೇಳುವುದಕ್ಕೆ ಯಾರೂ ಗತಿಯಿಲ್ಲ ಎಂದು ಹೇಳಿದ್ದನ್ನು ಹಿರಿಯ ಪತ್ರಕರ್ತ ಲೇಖಕ ಎನ್ ಎಸ್ ಶ್ರೀಧರಮೂರ್ತಿ ಹೇಳ್ತಾರೆ. ಈ ಮಾತನ್ನು ಬಾಲಣ್ಣ ತನಗಾಗಿ ಹೇಳಿಕೊಂಡಿರಲಿಲ್ಲ. ಅವರ ಕಾಲದಲ್ಲಿ ಕನ್ನಡ ಚಿತ್ರರಂಗ ಇದ್ದಂತೆ ಇರಬೇಕು ಅಂತ ಬಯಸಿದ್ದರು. ಆದರೆ ಅಷ್ಟೊತ್ತಿಗಾಗಲೇ ಕನ್ನಡ ಚಿತ್ರರಂಗ ಸಾಕಷ್ಟು ಬದಲಾಗಿ ಹೋಗಿತ್ತು. ಕೊನೆ ಕೊನೆಯ ದಿನಗಳಲ್ಲಿ ರಂಗಭೂಮಿ ಹಿನ್ನೆಲೆಯಿಂದ ಬಂದ ಹಲವು ಕಲಾವಿದರು ಕನ್ನಡ ಚಿತ್ರರಂಗದಲ್ಲಿ ಮೆರೆದಿದ್ದಾರೆ. ಖ್ಯಾತ ಖಳನಟ sudheer ಅವರು ಕೂಡ ಮೊದಲಿಗೆ ನಾಟಕಗಳಲ್ಲಿ ನಟಿಸುತ್ತಿದ್ದರು. ಸಿಂಧೂರ ಲಕ್ಷ್ಮಣ ಹಾಗೂ ಗೌಡ್ರ ಗದ್ದಲ ನಾಟಕಗಳ ಮೂಲಕ ದಶಕಗಳ ಹಿಂದೆಯೇ sudheer ಗಮನ ಸೆಳೆದರು. ನಾಟಕವೊಂದರಲ್ಲಿ sudheer ನಟನೆ ಮೆಚ್ಚಿದ ಎಂ ಪಿ ಶಂಕರ್ ಕರೆದು ರಾಮು ಲಕ್ಷ್ಮಣ ಚಿತ್ರದಲ್ಲಿ ಅವಕಾಶ ಕೊಟ್ಟಿದ್ದರು. ಅಲ್ಲಿಂದ ಮುಂದೆ ಖಳನಟರಾಗಿ, ಪೋಷಕರ ನಟರಾಗಿ sudheer ನಟಿಸುತ್ತಾ ಬಂದರು. sudheer ಅವರನ್ನು ಸಾಕಷ್ಟು ಜನ ಉತ್ತರ ಕರ್ನಾಟಕದವರು ಎಂದೇ ಭಾವಿಸಿದ್ದಾರೆ. ಆದರೆ ಅವರು ಶಿವಮೊಗ್ಗದ ಸಾಗರ ಮೂಲದವರು.
ಈಗಿನಂತೆ ಆಗ ಖಳನಟರಿಗೆ ಬಿಲ್ಡಪ್, ಎಲಿವೇಶನ್ ಸೀನ್ಸ್ ಇರುತ್ತಿರಲಿಲ್ಲ. ಸಿಕ್ಸ್ ಪ್ಯಾಕ್ ಮಾಡಿ ಗಮನ ಸೆಳೆಯುತ್ತಿರಲಿಲ್ಲ. ತಮ್ಮ ಖಡಕ್ ಕಂಠ, ನಟನೆ, ಕಣ್ಣುಗಳ ಚಲನೆಯಲ್ಲೇ ಭಯ ಹುಟ್ಟಿಸಬೇಕಿತ್ತು. ತೂಗುದೀಪ ಶ್ರೀನಿವಾಸ್, ಸುಂದರ್ ಕೃಷ್ಣ ಅರಸ್, ಟೈಗರ್ ಪ್ರಭಾಕರ್, vajramani ಹೀಗೆ ಎಲ್ಲರೂ ತಮ್ಮ ಅದ್ಭುತ ನಟನೆ ಹಾಗೂ ಖಡಕ್ ಧ್ವನಿಯಿಂದಲೇ ಚಿತ್ರಗಳಿಗೆ ಶಕ್ತಿ ತುಂಬುತ್ತಿದ್ದರು. ಅಂತಹ ಖಡಕ್ ನಟರ ಸಾಲಿಗೆ ಸೇರುವ ಮತ್ತೊಬ್ಬ ಅದ್ಭುತ ಪ್ರತಿಭೆ sudheer. ಇಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ ಅವರು ಮುಂದೆ ರಾಜಕೀಯ ರಂಗದಲ್ಲೂ ಗುರುತಿಸಿಕೊಂಡಿದ್ದರು. ಖ್ಯಾತ ನಟಿ ಮಿನುಗುತಾರೆ ಕಲ್ಪನಾ ಅವರ ನಾಟಕ ತಂಡದಲ್ಲಿ sudheer ಗುರುತಿಸಿಕೊಂಡಿದ್ದರು. ಸಿನಿಮಾಗಳಲ್ಲಿ ನಟಿಸಲು ಆರಂಭಿಸಿದ ಬಳಿಕ ಕೂಡ ನಾಟಕಗಳಲ್ಲಿ ನಟಿಸಿದರು. ಕರ್ನಾಟಕ ಕಲಾ ವೈಭವ ಸಂಘ ಎಂಬ ನಾಟಕ ಕಂಪನಿಯನ್ನು ಸ್ಥಾಪಿಸಿದರು. ನೀ ನನ್ನ ಗೆಲ್ಲಲಾರೆ, ಕೆರಳಿದ ಸಿಂಹ, ಸಾಹಸ ಸಿಂಹ, ಅದೇ ಕಣ್ಣು, ಸಾಂಗ್ಲಿಯಾನ, ಸಿಂಹದ ಮರಿ, ವೀರಪ್ಪ ನಾಯ್ಕ sudheer ನಟಿಸಿದ ಕೆಲ ಜನಪ್ರಿಯ ಚಿತ್ರಗಳು. ಅಂಬರೀಷ್ ಹಾಗೂ sudheer ಬಾಂಧವ್ಯ ಉತ್ತಮವಾಗಿತ್ತು. sudheer ಮನೆ ಕಟ್ಟಿಕೊಟ್ಟಲು ಅಂಬಿ ಸಹಾಯ ಮಾಡಿದ್ದರು. ಹಾಗಾಗಿ ತಮ್ಮ ಮನೆಗೆ ಅಂಬರೀಷ್ ನಿಲಯ ಎಂದೇ ಹೆಸರಿಟ್ಟಿದ್ದರು. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಮ್ಮ ಐವತ್ತೆರಡನೇ ವಯಸ್ಸಿನಲ್ಲಿ ಖಳನಟ sudheer ಕೊನೆಯುಸಿರೆಳೆದರು. ಶ್ವಾಸಕೋಶ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದ ಅವರು ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಉಸಿರಾಟದ ತೊಂದರೆಯಿಂದ ಬಳಲುತ್ತಿದ್ದ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದ್ದರು. ಬಳಿಕ ಪತ್ನಿ ಮಾಲತಿ sudheer ಆ ನಾಟಕ ಕಂಪನಿಯನ್ನು ಮುಂದುವರೆಸಿ ಕುಟುಂಬವನ್ನು ನಿಭಾಯಿಸಿದರು. sudheer ಕೊನೆಯುಸಿರೆಳೆದಾಗ ಮಕ್ಕಳಾದ ತರುಣ್ sudheer ಹಾಗೂ ನಂದ ಕಿಶೋರ್ ಇನ್ನೂ ಕಾಲೇಜಿನಲ್ಲಿ ಓದುತ್ತಿದ್ದರು. ನಿಧಾನವಾಗಿ ತಮ್ಮ ತಾಯಿ ಜೊತೆ ಕೈಜೋಡಿಸಿ ನಾಟಕ ಕಂಪನಿ ಕಟ್ಟಿ ಬೆಳೆಸಿದರು. ಬಳಿಕ ಸಣ್ಣ ಪುಟ್ಟ ಪಾತ್ರಗಳ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು. ಇದೀಗ ಇಬ್ಬರು ಯಶಸ್ವಿ ನಿರ್ದೇಶಕರಾಗಿ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ತೆರೆ ಮೇಲೆ ಖಳನಟನಾಗಿ ನಟಿಸುವಾಗ ಸಿಗರೇಟ್ ಸೇದುವುದು, ಮದ್ಯ ಸೇವಿಸುವುದು ರೀತಿಯ ದೃಶ್ಯಗಳಲ್ಲಿ sudheer ಕಾಣಿಸಿಕೊಂಡಿದ್ದರು. ಆದರೆ ನಿಜ ಜೀವನದಲ್ಲಿ ಅಂತಹ ಯಾವುದೇ ಅಭ್ಯಾಸ sudheer ಅವರಿಗೆ ಇರಲಿಲ್ಲ. ಆದರೂ ಐವತ್ತೆರಡು ವರ್ಷಕ್ಕೆ ಯಾಕೆ ಅನಾರೋಗ್ಯದಿಂದ ಇಹಲೋಕ ತ್ಯಜಿಸಿದರು ಎನ್ನುವ ಪ್ರಶ್ನೆ ಮೂಡುವುದು ಸಹಜ. sudheer ಅವರಿಗೆ ಅಸ್ತಮಾ ಕಾರಣಕ್ಕೆ ಡಸ್ಟ್ ಅಲರ್ಜಿ ಆಗುತ್ತಿತ್ತು. ಇದೇ ಅವರ ಜೀವಕ್ಕೆ ಕುತ್ತು ತಂದು ಬಿಟ್ಟಿತ್ತು. ಅದು ದಂಡನಾಯಕ ಸಿನಿಮಾ ಚಿತ್ರೀಕರಣದ ಸಮಯ. ಆ ಚಿತ್ರದಲ್ಲಿ sudheer ನಟಿಸುತ್ತಿದ್ದರು. ಚಿತ್ರದ ಆಕ್ಷನ್ ಸನ್ನಿವೇಶವೊಂದರಲ್ಲಿ ಮೇಲಿನಿಂದ ಜಿಗಿಯುವ ಸನ್ನಿವೇಶ ಇತ್ತು. ಅದನ್ನು ಡ್ಯೂಪ್ ಹಾಕುವವರು ಮಾಡಬೇಕಿತ್ತು. ಆದರೆ ಆ ದಿನ ಡ್ಯೂಪ್ ಕಲಾವಿದರು ಬಂದಿರಲಿಲ್ಲ. ಸುಮ್ಮನೆ ಚಿತ್ರೀಕರಣಕ್ಕೆ ತೊಂದರೆ ಆಗುವುದು ಬೇಡ ಎಂದು ಮೇಲಿನಿಂದ ಜಿಗಿಯುವ ಸನ್ನಿವೇಶ ಮಾಡಲು ಖುದ್ದು sudheer ಮುಂದಾಗಿದ್ದರು. ರಂಗಭೂಮಿ ಚಿತ್ರೀಕರಣದ ವೇಳೆ ಪೆಟ್ಟಾಗದಂತೆ ದೊಡ್ಡ ದೊಡ್ಡ ಹಾಸಿಗೆ ಹಾಕಲಾಗಿತ್ತಂತೆ. ಕಂಠೀರವ ಸ್ಟುಡಿಯೋದಲ್ಲಿ ಅವತ್ತು ಚಿತ್ರೀಕರಣ.
sudheer ಅವರು ಒಮ್ಮೆ ಜಿಗಿದ ಕೂಡಲೇ ಹಾಸಿಗೆಯಲ್ಲಿದ್ದ ಧೂಳು ಮೇಲೆದ್ದಿತ್ತು. ಆ ಧೂಳು ದೇಹದ ಒಳಗೆ ಹೋಗಿ ಇನ್ಸ್ಪೆಕ್ಷನ್ ಆಗಿತ್ತು. ಧೂಳು ಶ್ವಾಸಕೋಶಕ್ಕೆ ಸೇರಿ ಉಸಿರಾಟದ ಸಮಸ್ಯೆ ಶುರುವಾಯಿತು. ಆ ಸಮಸ್ಯೆಗೆ ಆ ಕಾಲದಲ್ಲಿ ಸರಿಯಾದ ಚಿಕಿತ್ಸೆ ಇರಲಿಲ್ಲ. ಚಿಕಿತ್ಸೆ ಕೊಡಿಸಿದೆವು. ಆಕ್ಸಿಜನ್ ಸಿಲಿಂಡರ್ ಹಾಕಿಕೊಂಡೇ ಐದಾರು ತಿಂಗಳು ಇದ್ದರು. ನಾಟಕಗಳ ಬಗ್ಗೆ sudheer ಅವರಿಗೆ ಎಷ್ಟು ಒಲವಿತ್ತು ಅಂದ್ರೆ ಕೆಲವೊಮ್ಮೆ ಆಕ್ಸಿಜನ್ ಸಿಲಿಂಡರ್ ಸಮೇತ ನಾಟಕಗಳಲ್ಲಿ ನಟಿಸೋಕೆ ಹೋಗುತ್ತಿದ್ದರು. ಆಕ್ಸಿಜನ್ ಮಾಸ್ಕ್ ತೆಗೆದು ನಾಟಕದಲ್ಲಿ ನಟಿಸಿ ಮತ್ತೆ ಅದನ್ನು ಹಾಕಿಕೊಳ್ಳುತ್ತಿದ್ದರು. ಅಷ್ಟರ ಮಟ್ಟಿಗೆ ನಾಟಕ, ನಾಟಕದ ಕಲಾವಿದರು ಅಂದ್ರೆ ಅವರಿಗೆ ಒಲವು ಎಂದು ಪತ್ನಿ ಮಾಲತಿ ಹಿಂದೆ ಕನ್ನಡ ಪಿಕ್ಚರ್ ಯೂಟ್ಯೂಬ್ ಸಂದರ್ಶನದಲ್ಲಿ ಹೇಳಿದ್ದರು. sudheer ನಟಿಸುತ್ತಿದ್ದ ಗೌಡ್ರ ಗದ್ದಲ ನಾಟಕ ಕ್ರೇಜ್ ಹೇಗಿತ್ತು ಅಂದ್ರೆ ಒಮ್ಮೆ ಒಂದು ಕಹಿ ಘಟನೆ ನಡೆದಿತ್ತು. ಮಂಗಳೂರಿನಲ್ಲಿ ಅವರ ನಾಟಕ ನೋಡಲು ಬಂದಿದ್ದ ಅಭಿಮಾನಿಗಳು ವಾಪಸ್ ಮನೆಗೆ ಹೋಗುವಾಗ ಲಾರಿ ಉರುಳಿ ಕೆಲವರು ಜೀವ ಬಿಟ್ಟಿದ್ದರು. ಅಷ್ಟರ ಮಟ್ಟಿಗೆ ಅವರ ಕ್ರೇಜ್ ಇತ್ತು. ಆ ನೋವು ಬಹಳ ದಿನಗಳ ಕಾಲ ಅವರನ್ನು ಕಾಡಿತ್ತು. ನಾಟಕಗಳಲ್ಲಿ ಅವರ ಅಭಿನಯ ನೋಡಲು ಜನ ಮುಗಿಬೀಳುತ್ತಿದ್ದರು ಎಂದು ಮಾಲತಿ ನೆನಪಿಸಿಕೊಂಡಿದ್ದರು. ತೆರೆ ಮೇಲೆ ಖಳನಟನಾಗಿ ಅಬ್ಬರಿಸಿದರೂ ನಿಜ ಜೀವನದಲ್ಲಿ ಬಹಳ ಮೃದು ಸ್ವಭಾವದವರಾಗಿದ್ದರು sudheer. ಒಮ್ಮೆ ನಾಟಕ ಪ್ರದರ್ಶನದ ವೇಳೆ ಪತ್ನಿ ಮಾಲತಿ ಚಿನ್ನದ ಆಭರಣ ಹಾಕಿಕೊಂಡು ನಟಿಸುತ್ತಿದ್ದರು. ಆಗ ಯಾರೋ ಅದನ್ನು ಕದ್ದು ಬಿಟ್ಟಿದ್ದರು. ನಲವತ್ತು ಜನರ ತಂಡದಲ್ಲಿ ಯಾರಾದರೂ ತೆಗೆದುಕೊಂಡಿರಬಹುದು ಎಂದು ಪೊಲೀಸರು ವಿಚಾರಣೆ ಮಾಡಲು ಮುಂದಾಗಿದ್ದರು. ಆಗ ಖುದ್ದು sudheer ಅವರೇ ಬೇಡ, ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ನಲವತ್ತು ಜನರ ವಿಚಾರಣೆ ಎಲ್ಲ ಬೇಡ, ಚಿನ್ನ ಹೋದರೆ ಹೋಗಲಿ ಎಂದಿದ್ದರಂತೆ. ಒಟ್ಟಾರೆ ತಮ್ಮ ಅದ್ಭುತ ನಟನೆಯಿಂದ ರಂಜಿಸಿದ ಕುಂಬಿ ಸಿನಿರಸಿಕರ ಮನಸ್ಸಿನಲ್ಲಿ ಶಾಶ್ವತ ಸ್ಥಾನ ಸಂಪಾದಿಸಿದ್ದಾರೆ. vajramani ಕನ್ನಡ ಚಿತ್ರರಂಗ ಕಂಡ ಪ್ರತಿಭಾನ್ವಿತ ನಟ. ಕನ್ನಡದ ಚಿತ್ರರಂಗದಲ್ಲಿ ಖಳನಟನಿಗೆ ಸ್ಟಾರ್ ಪಟ್ಟ ತಂದುಕೊಟ್ಟಿದ್ದು vajramani. ಸಿನಿಮಾ ಪರದೆ ಮೇಲೆ ಕೋಪಿಷ್ಠನಾಗಿ, ಕ್ರೂರಿಯಾಗಿ ನಾನಾ ಅವತಾರದಲ್ಲಿ ಕಾಣಿಸಿಕೊಂಡು ಗೆದ್ದಿದ್ದ ಈ ನಟನಿಗೆ ಬದುಕು ಕೊಟ್ಟ ಪಾತ್ರ ರಾವಣ. ಇವರ ಅಭಿನಯಕ್ಕೂ ಆ ಪಾತ್ರಕ್ಕೂ ಸರಿಯಾಗಿ ಹೊಂದಿಕೊಂಡಿತ್ತು. ಕಣಗಲ್ ಪ್ರಭಾಕರ ಶಾಸ್ತ್ರಿಯವರ ಪ್ರಚಂಡ ರಾವಣದಲ್ಲಿ ರಾವಣನಾಗಿ ನಟಿಸಿದ್ದರು. ಅದೇ ಪಾತ್ರ ಅವರಿಗೆ ಚಿತ್ರರಂಗದಲ್ಲಿ ಬದುಕು ಕೊಟ್ಟಿತ್ತು. ಒಂದು ಸಾವಿರ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪುಟ್ಟಣ್ಣ ಕಣಗಾಲ್ ನಿರ್ದೇಶಿಸಿದ ಮಲ್ಲಮ್ಮನ ಪವಾಡ ಸಿನಿಮಾದಲ್ಲಿ ಮೊದಲ ಬಾರಿಗೆ ಸಿನಿಮಾದಲ್ಲಿ ನಟಿಸಿದ್ದರು. ಇಲ್ಲಿಂದ vajramani ಮತ್ತೆ ತಿರುಗಿ ನೋಡಲೇ ಇಲ್ಲ. ಡಾ ರಾಜ್ಕುಮಾರ್ ಅವರೊಂದಿಗೆ ನಟಿಸಿದ ಬಹುತೇಕ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಸಿಪಾಯಿ ರಾಮು, ಸಂಪತ್ತಿಗೆ ಸವಾಲ್, ಪ್ರೇಮದ ಕಾಣಿಕೆ, ಬಹದ್ದೂರ್ ಗಂಡು, ಗಿರಿ ಕನ್ಯೆ, ಶಂಕರ್ ಗುರು ಅಂತಹ ಸಿನಿಮಾಗಳಲ್ಲಿ ನಟಿಸಿ ಜೈ ಎನಿಸಿಕೊಂಡಿದ್ದರು. ಬಿಡುವಿಲ್ಲದೆ ನಟಿಸುತ್ತಿದ್ದ vajramani ತಮ್ಮ ವೃತ್ತಿ ಬದುಕಿನಲ್ಲಿ ಕೆಲವು ತಪ್ಪು ಹೆಜ್ಜೆಗಳನ್ನು ಇಟ್ಟರು. ಇದರಿಂದ ಅವರ ಬದುಕಿನ ಕೊನೆಯ ದಿನಗಳು ದುರಂತಕ್ಕೆ ತಳ್ಳಿದ್ದವು.
ಈ ಬಗ್ಗೆ ಹಿರಿಯ ಪತ್ರಕರ್ತ ಹರಿಹರಪುರ ಮಂಜುನಾಥ್ ಸಿನೆರಮಾ ಯೂಟ್ಯೂಬ್ ಚಾನೆಲ್ನಲ್ಲಿ ವಿವರಿಸಿದ್ದಾರೆ. ಒಂದು ಸಾವಿರ ಒಂಬೈನೂರ ತೊಂಬತ್ನಾಲ್ಕರಲ್ಲಿ vajramani ಹೊಸ ಸಾಹಸಕ್ಕೆ ಮುಂದಾಗಿದ್ದರು. ಸಿನಿಮಾಗೆ ಕೊಂಚ ಬ್ರೇಕ್ ಕೊಟ್ಟು ರಾಜಕೀಯದ ಕಡೆ ಮುಖ ಮಾಡಿದ್ದರು. ಬಸವನಗುಡಿ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲುವುದಕ್ಕೆ ಮುಂದಾಗಿದ್ದರು. ಕಾಂಗ್ರೆಸ್ ಪಕ್ಷದಿಂದ ಎಲೆಕ್ಷನ್ಗೆ ನಿಂತಿದ್ದರು. ಮಿತ್ರರ ಸಹಕಾರ, ಜನರ ಹಾಗೂ ಪಕ್ಷದ ಬೆಂಬಲ ಕೂಡ ಇತ್ತು. ಆದರೆ ಬಸವನಗುಡಿಯಂತಹ ಕ್ಷೇತ್ರದಲ್ಲಿ vajramani ಎಷ್ಟೇ ಪ್ರಯತ್ನ ಪಟ್ಟರೂ ಗೆಲ್ಲುವುದಕ್ಕೆ ಸಾಧ್ಯವಾಗಲಿಲ್ಲ. ಇದು vajramani ಬದುಕಿನ ದೊಡ್ಡ ಸೋಲಾಗಿತ್ತು. ಪ್ರಚಾರ ವೇಳೆ ಮತ ಕೇಳುವುದಕ್ಕೆ ಹೋದಾಗ ಎಷ್ಟೋ ಮಂದಿ ಇವರನ್ನು ಮನೆಯೊಳಗೆ ಸೇರಿಸುತ್ತಿರಲಿಲ್ವಂತೆ. ತೆರೆಯ ಮೇಲಿನ ಪಾತ್ರ ನಿರ್ವಹಣೆ ಅವರು ನಿಜಕ್ಕೂ ವಿಲನ್ ಏನೋ ಅನ್ನುವಂತೆ ಬಿಂಬಿಸಿತ್ತು. ಹಾಗಾಗಿ ಎಷ್ಟೋ ಜನ ಬಾಗಿಲನ್ನೇ ತೆಗೆಯುತ್ತಿರಲಿಲ್ಲ. ಕೊನೆಗೆ ಅವರ ಪತ್ನಿಯನ್ನು ಕರೆದುಕೊಂಡು ಹೋಗಿ ಮತ ಕೇಳಿದ್ದರು. ಆದರೂ ಸೋಲನ್ನು ಕಂಡಿದ್ದರು. ಆದರೆ ಜಯನಗರ ಸೊಸೈಟಿಯಲ್ಲಿ ಕೊನೆಯವರೆಗೂ ಅಧ್ಯಕ್ಷರಾಗಿ ಮುಂದುವರಿಯುತ್ತಾರೆ. ಅದ್ಭುತ ಕೆಲಸ ಮಾಡುತ್ತಾರೆ ಎಂದು ಹರಿಹರಪುರ ಮಂಜುನಾಥ್ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳಿಕೊಂಡಿದ್ದಾರೆ. vajramani ಗೆ ಸಿನಿಮಾ ನಿರ್ಮಾಣದ ಮೇಲೆ ಆಸಕ್ತಿ ಹೆಚ್ಚಾಗಿತ್ತು. ಒಂದು ಸಾವಿರ ಒಂಬೈನೂರ ಎಪ್ಪತ್ತಾರರಲ್ಲಿ vajramani why are ಸ್ವಾಮಿಯವರ ನಿರ್ದೇಶನದಲ್ಲಿ ತಾಯಿಗಿಂತ ದೇವರಿಲ್ಲ ಅನ್ನುವ ಒಂದು ಸಿನಿಮಾ ತೆಗೆಯುತ್ತಾರೆ. ಆ ಸಿನಿಮಾ ಬಿಡುಗಡೆ ವೇಳೆ ಚಂಡಮಾರುತ ಬಂದಿದ್ದರಿಂದ ಜನಜೀವನ ಅಸ್ತವ್ಯಸ್ತ ಆಗಿರುತ್ತೆ. ಹಾಗಾಗಿ ಆ ಸಿನಿಮಾ ಬಾಕ್ಸಾಫೀಸ್ನಲ್ಲಿ ಮುಗ್ಗರಿಸುತ್ತೆ. ಹಾಗಾಗಿ ಬಹಳ ದಿನಗಳ ಕಾಲ ನಿರ್ಮಾಣದ ಸಹವಾಸವೇ ಬೇಡ ಅಂತ ಸುಮ್ಮನಿರುತ್ತಾರೆ. ಆ ಬಳಿಕ ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವರು ಒಂದು ಸಿನಿಮಾ ತೆಗೆಯೋಣ ಅಂತ ಹೇಳುತ್ತಾರೆ. ಹೀಗೆ ಗಂಡಬೇರುಂಡ ಸಿನಿಮಾದ ನಿರ್ಮಾಣದಲ್ಲಿ ತೊಡಗಿಕೊಳ್ಳುತ್ತಾರೆ. ಅದೊಂದು ಬಿಳಿ ಆನೆಯಂತಹ ಪ್ರಾಜೆಕ್ಟ್. ರಾಜೇಂದ್ರ ಸಿಂಗ್ ಬಾಬು ಅವರು ತುಂಬಾನೇ ಖರ್ಚು ಮಾಡಿ ಸಿನಿಮಾ ತೆಗೆಸುತ್ತಾರೆ. ಆ ಸಿನಿಮಾ ತೆಗೆಯುವಾಗ ಟೆನ್ಷನ್ನಿಂದ ವಜ್ರಮುನಿಯವರ ಆರೋಗ್ಯದಲ್ಲೂ ಏರುಪೇರಾಗುತ್ತೆ. ಸಿನಿಮಾ ನಿರ್ಮಾಣದಲ್ಲಿ ತೊಡಗಿದ್ದರಿಂದ ನಟನೆ ಕಡಿಮೆಯಾಗುತ್ತೆ. ಇದರಿಂದ ಸಂಪಾದನೆಗಿಂತ ಖರ್ಚು ಹೆಚ್ಚಾಗುತ್ತೆ. ಮುಂದೆ ಅಂಬರೀಶ್ ಅವರ ಹಸಿದ ಹೆಬ್ಬುಲಿ, ಬ್ರಹ್ಮಾಸ್ತ್ರ, ಬೇಟೆ ಹೀಗೆ ಕೆಲವು ಚಿತ್ರಗಳನ್ನು ನಿರ್ಮಾಣ ಮಾಡಿ ಸಾಲ ತೀರಿಸಬೇಕಾಗುತ್ತೆ. ಆದರೂ ನಿರ್ಮಾಣ ಹುಚ್ಚು ಹೋಗಿರಲಿಲ್ಲ. ಮತ್ತೊಂದಿಷ್ಟು ಸಿನಿಮಾ ನಿರ್ಮಾಣ ಮಾಡಿ ಕೈ ಸುಟ್ಟುಕೊಳ್ಳುತ್ತಾರೆ. ಬಳಿಕ ಹಲವು ನಿವೇಶನವನ್ನು ಮಾರಿ ಸಾಲ ತೀರಿಸಬೇಕಾಗುತ್ತೆ ಎಂದು ಹರಿಹರಪುರ ಮಂಜುನಾಥ್ ಹೇಳಿದ್ದಾರೆ. ಒಂದು ಸಾವಿರ ಒಂಬೈನೂರ ತೊಂಬತ್ತೇಳರಲ್ಲಿ ಅವರಿಗೆ ಕಿಡ್ನಿ ಸಮಸ್ಯೆ ಪ್ರಾರಂಭ ಆಗಿ ಡಯಾಲಿಸಿಸ್ ಮಾಡಿಸುವಂತಹ ಸ್ಥಿತಿ ಬರುತ್ತೆ. ಆ ಹೊತ್ತಿಗಾಗಲೇ ಅವರಿಗೆ ಸಿನಿಮಾಗಳಲ್ಲಿ ನಟಿಸುವುದನ್ನು ಕಡಿಮೆ ಮಾಡಿದ್ದರು. ಬೇರೆ ಬೇರೆ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಂತೆ ರಾಜ್ಕುಮಾರ್ ಅವರೊಂದಿಗೆ ನಟಿಸುವುದು ಕಡಿಮೆಯಾಗಿತ್ತು. ಹೀಗಾಗಿ ಆಗೊಂದು ಸುದ್ದಿ ಹಬ್ಬಿತ್ತು. ರಾಜ್ಕುಮಾರ್ ಹಾಗೂ ವಜ್ರಮುನಿಯವರ ಮಧ್ಯೆ ಏನೋ ನಡೆದಿದೆ, ಹಾಗಾಗಿ ಅವರು ಪಾತ್ರ ಮಾಡುತ್ತಿಲ್ಲ ಎಂದು ಸುದ್ದಿ ಹಬ್ಬಿತ್ತು.
ಆಗ ದೂರದರ್ಶನದಲ್ಲಿ ಒಂದು ಸಂದರ್ಶನ ಕೊಟ್ಟು ಸ್ಪಷ್ಟನೆ ಕೊಡುತ್ತಾರೆ. ತಮ್ಮ ಕೊನೆಯ ದಿನಗಳಲ್ಲಿ vajramani ತಮಗ್ಯಾಕೆ ಈ ಸ್ಥಿತಿ ಬಂತು ಅನ್ನೋದನ್ನು ಹೇಳಿಕೊಂಡಿದ್ದರು. ಸಿನಿಮಾದಲ್ಲಿ ನಟಿಸುವಾಗ ಕಣ್ಣು ಕೆಂಪಾಗಿ ಕಾಣಬೇಕು ಅಂತ ಸಿಗರೇಟಿನ ಹೊಗೆಯನ್ನು ಬಿಟ್ಟುಕೊಳ್ಳುತ್ತಿದ್ದರಂತೆ. ಬಹುಶಃ ಹಾಗೆ ಮಾಡಿದ್ದಕ್ಕೆ ಇವತ್ತು ನನ್ನ ದೃಷ್ಟಿ ಕ್ಷೀಣಿಸಿದೆ ಎಂದು ಹೇಳಿದ್ದರು. ಅಲ್ಲದೆ ರಾತ್ರಿ ಶೂಟಿಂಗ್ ನಡೆಯುತ್ತಿದ್ದರಿಂದ ನಿದ್ದೆ ಬಾರದೇ ಇರಲಿ ಎಂದು ಸಿಗರೇಟ್ ಸೇದುವುದು, ಟೀ ಕಾಫಿ ಕುಡಿಯುವುದು, ಮದ್ಯಪಾನ ಇವೆಲ್ಲದರಿಂದ ಆರೋಗ್ಯ ಕ್ಷೀಣಿಸಿತ್ತು ಎಂದು ಮುಚ್ಚುಮರೆ ಇಲ್ಲದೆ ಹೇಳಿಕೊಂಡಿದ್ದರು ಎ ಎಂದು ಅವರ ಕೊನೆಯ ದಿನವನ್ನು ವಿವರಿಸಿದ್ದಾರೆ. ಕನ್ನಡ ಚಿತ್ರರಂಗದ ದಿಗ್ಗಜ vajramani ಎರಡು ಸಾವಿರ ಆರನೇ ಇಸವಿ ಜನವರಿ ಐದನೇ ತಾರೀಕು ಇಹಲೋಕವನ್ನು ತ್ಯಜಿಸುತ್ತಾರೆ. ರಾಜ್ಕುಮಾರ್ ಅಗಲುವ ಕೇವಲ ನಾಲ್ಕು ತಿಂಗಳು ಮೊದಲು vajramani ಕೂಡ ನಿಧನರಾಗುತ್ತಾರೆ. ವಜ್ರಮುನಿಗೆ ಸಿನಿಮಾ ನಿರ್ಮಾಣದ ಮೇಲೆ.